Chikkaballapur ತಾಲೂಕು ರೆಡ್ಡಿಗೊಳ್ಳವಾರಹಳ್ಳಿ ಬಳಿ ಆಂಧ್ರದಿಂದ ಬೆಂಗಳೂರಿಗೆ ಸಾಗಿಸುತ್ತಿದ್ದ ಅಕ್ರಮ ಗೋವುಗಳ ಸಾಗಾಟವನ್ನ ತಡೆದ ಬಜರಂಗ ದಳದ ಕಾರ್ಯಕರ್ತರು ಗೋವುಗಳನ್ನು ರಕ್ಷಿಸಿ ಗೋಶಾಲೆಗೆ ರವಾನಿಸಿದ ಘಟನೆ ನಡೆದಿದೆ. ಆಂಧ್ರ ಮೂಲದ ಎರಡು ಬುಲೇರಾ ವಾಹನಗಳಲ್ಲಿ ಸಾಗಿಸುತ್ತಿದ್ದ ಗೋವುಗಳನ್ನು ಗಮನಿಸಿದ ಬಜರಂಗ ದಳದ ಕಾರ್ಯಕರ್ತರು ವಾಹನವನ್ನೇ ಹಿಂಬಾಲಿಸಿ ತಡೆದು ಅಲ್ಲಿಗೆ ಪೆರೇಸಂದ್ರ ಪೊಲೀಸರನ್ನ ಕರೆದು ಅವರಿಂದ ವಿಚಾರಣೆ ನಡೆಸಿದ ವೇಳೆ ಬೆಂಗಳೂರು ಕಸಾಯಿಖಾನೆಗೆ ಹೋಗುತ್ತಿರುವುದನ್ನ ಖಚಿತಪಡಿಸಿಕೊಂಡ ಮೇಲೆ ಅದೇ ವಾಹನಗಳಲ್ಲೇ ಗೋಶಾಲೆಗೆ ರವಾನಿಸಿದ್ದಾರೆ. ಪೊಲೀಸರು ಬುಲೇರೋಗಳಲ್ಲಿ ಸಾಗಿಸುತ್ತಿದ್ದ ವ್ಯಕ್ತಿಗಳು ಅದರ ಮಾಲೀಕರ ವಿವರ ಪಡೆದು ಪ್ರಕರಣ ದಾಖಲಿಸಿಕೊಂಡಿದ್ದು, ಕಸಾಯಿಖಾನೆಗೆ ಹೋಗುತ್ತಿದ್ದ ಗೋವುಗಳನ್ನು ರಕ್ಷಿಸಿ ಗೋಶಾಲೆಗೆ ರವಾನಿಸಿದ್ದು, ಗೋವುಗಳ ಜೀವ ಉಳಿಸಿ ಸಾರ್ಥಕತೆ ಮೆರೆದಿದ್ದಾರೆ.
ಆಂಧ್ರದಿಂದ ಅನಂತಪುರಿಂದ ಮೂರು ಗಾಡಿ ಬೊಲೆರೋ ಗಾಡಿ ಅನಂತಪುರಿಂದ ಬೆಂಗಳೂರುವರೆಗೂ ಕಟ್ಟಿಂಗ್ ಗೋ ಸಾಗಾಣಿಕೆ ಮಾಡ್ತಾ ಇದ್ದಾರೆ. ತುಂಬಾ ಗಾಡಿಗಳನ್ನ ನಾವು ಹಿಡ್ದಿದ್ದೀವಿ. ಆದ್ರೂ ಕೂಡ ಯಾವುದೇ ಕಾರಣಕ್ಕೂ ಇದನ್ನ ಯಾವುದೇ ಸ್ಟೇಷನ್ ಇಂದ ಆಗಲಿ ಚೆಕ್ ಪೋಸ್ಟ್ ಹಾಕಿ ಯಾವುದೇ ಕಾರಣಕ್ಕೂ ನಿಲ್ಲಿಸ್ತಾ ಇಲ್ಲ. ಈ ಕಾಂಗ್ರೆಸ್ ಸರ್ಕಾರ ಕಳ್ಳ ಸಾಗಾಣಿಕೆನ ತಡೆ ಹಿಡಿಯಕ್ ಆಗ್ತಾ ಇಲ್ಲ. ಇದನ್ನ ನಾವು ಸುಮಾರು ಸರಿ ಪೊಲೀಸ್ ಸ್ಟೇಷನ್ಗಳು ಕೂಡ ನಾವು ಇದ್ರ ಬಗ್ಗೆ ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಯಾವುದೇ ಕಾರಣಕ್ಕೂ ಇದನ್ನ ಅವರು ತಡೆ ತಿಂತಲ್ಲ. ಮತ್ತೆ ಪ್ರತಿದಿನ ಕೂಡ ನಮಗ್ ಗೊತ್ತಿಲ್ದಿರ ಕಂಟೈನರ್ ಗಾಡಿಗಳಲ್ಲಿ, ಮತ್ತೆ ಹಿಂದೂಪುರ್ ರೋಡಲ್ಲಿ, ಮತ್ತೆ ಗುಡಿಬಂಡೆ ರೋಡು, ಮತ್ತೆ ಮಿಟ್ಟಮರಿ ರೋಡಲ್ಲಿ ಪ್ರತಿದಿನ ಗಾಡಿಗಳು ಓಡಾಡ್ತಾ ಇದೆ. ಇದನ್ನ ಸೂಕ್ತ ಕ್ರಮವಾಗಿ ಆ, ಇದನ್ನ ಅಡೆ ತಡೆಯಬೇಕು ಅಂತ ಹೇಳಿ ನಾವು ನಮ್ಮ ವಿಶ್ವ ಹಿಂದೂ ಪರಿಷತ್ ಮತ್ತು ಬಜರಂಗ್ ದಳದಿಂದ ಮತ್ತೆ ಜಿಲ್ಲಾ ಸಂಯೋಜಕರು ಅಮರೇಶ್ ಅವ್ರ ಮುಖಾಂತರ ಇದನ್ನ ನಾವು.
ಕ್ಯಾಮ್ರಾ ಪರ್ಸನ್ ಅಶ್ವ ಜೊತೆ K S Narayanaswamy, E news TV, Chikkaballapur.